Aditya Lokesh YouTube channel ವೀಕ್ಷಕರಿಗೆ ಸುಸ್ವಾಗತ. ಆಷಾಢ ಮಾಸದ ಕಡೆ ಆಷಾಢ ಶುಕ್ರವಾರ ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೈಸೂರಿನ ತೊಗರಿಬೇಜಲ್ಲಿರತಕ್ಕಂಥ ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ದೇವಸ್ಥಾನದ ಎಲ್ಲ ದೇವಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಹೂವಿನ ಅಲಂಕಾರ ಮಾಡಿರ್ತಕ್ಕಂಥದ್ದನ್ನು ತಾವು ಗಮನಿಸ್ತಾ ಇದ್ದೀರಾ. ಈಗ ವಿಶೇಷವಾಗಿ ದೇವಸ್ಥಾನದ ಮುಂದೆ ನಿರ್ಮಿಸತಕ್ಕಂಥ ಮಂಟಪಗಳು ಮತ್ತು ಸಪ್ತಮಾತೃಕೆಯರ ಒಂದು ಪುತ್ಥಳಿಗಳನ್ನು ತುಂಬ ಸುಂದರವಾಗಿರ್ತಕ್ಕಂಥ ಬಣ್ಣಗಳಿಂದ ಶೃಂಗರಿಸಿದ್ದಾರೆ. ಇದೇ ಕಡೆ ಆಷಾಢ ಶುಕ್ರವಾರ ನಾಲ್ಕನೇ ತಾರೀಕು ಅಮಾವಾಸ್ಯೆ ಆಗುತ್ತೆ. ಅವತ್ತು ಆಷಾಢ ಮುಗಿದು ಶ್ರಾವಣಕ್ಕೆ ಆರಂಭವಾಗುತ್ತೆ. ಸಪ್ತಮಾತೃಕೆಯರ ಒಂದು ಪುತ್ಥಳಿಗಳನ್ನು ನೋಡ್ತಾ ಇದ್ದೀರಾ. ಸುಂದರವಾಗಿ ಕಣ್ಕೊರೈಸುವ ಬಣ್ಣಗಳಿಂದ ನಿರ್ಮಿಸಿರತಕ್ಕಂಥ ಈ ಒಂದು ಸಪ್ತಮಾತೃಕೆಯರು ಮತ್ತು ಕಡೆ ಆಷಾಢ ಶುಕ್ರವಾರ ಆದ್ದರಿಂದ ಇವತ್ತು ಕೂಡ ಎಂದಿನಂತೆ ಹೂವಿನ ಅಲಂಕಾರವನ್ನು ಕೂಡ ಮಾಡಲಾಗಿರುತ್ತೆ. ಅತ್ಯಂತ ರಮಣೀಯವಾಗಿ ಕಂಗೊಳ್ತಾ ಇರತಕ್ಕಂಥ ಸಪ್ತಮಾತೃಕೆಯರ ಒಂದು ಪುತ್ಥಳಿಗಳನ್ನು ತಾವು ನೋಡ್ತಾ ಇದ್ದೀರಾ. ರಾಜಗೋಪುರ ಅತ್ಯಂತ ಅದ್ಭುತವಾಗಿ ಕಂಗೊಳ್ತಾ ಇದೆ. ಸೂರ್ಯದೇವ ಏಳು ಕುದುರೆಗಳಿಂದ ಕಂಗೊಳ್ತಾ ಇರತಕ್ಕಂಥದ್ದು ಅದ್ಭುತವಾಗಿರ್ತಕ್ಕಂಥ ಒಂದು ಶಿಲ್ಪಕಲಾ ಕೌಶಲ್ಯವನ್ನು ತಾವೀಗ ಗಮನಿಸ್ತಾ ಇದ್ದೀರಾ. ನವಗ್ರಹ ಗುಡಿ ಮೇಲೆ ಇರ್ತಕ್ಕಂಥದ್ದು ರಾಜಗೋಪುರ ಮತ್ತು ಸೂರ್ಯನಾರಾಯಣನ ಏಳು ರಥದ ಕುದುರೆಯನ್ನು ತಾವು ನೋಡ್ತಾ ಇದ್ದೀರಾ. ದೇವಸ್ಥಾನದ ವಿಶಂಗಮ ನೋಟವನ್ನು ತಾವು ನೋಡ್ತಾ ಇದ್ದೀರಾ. ಈಗ ಏಳು ಕುದುರೆಗಳ ಸಾರಥಿಯಾಗಿರ್ತಕ್ಕಂಥ ಸೂರ್ಯದೇವನ ರಥವನ್ನು ನೋಡ್ತಾ ಇದ್ದಾರೆ. ಕೆಳಗಡೆ ನವಗ್ರಹ ದೇವಸ್ಥಾನವನ್ನು ಕೂಡ ನೋಡ್ತಾ ಇದ್ದಾರೆ. ಎಡಭಾಗದಲ್ಲಿ ತುಳಸಿ ಗಿಡ ಬೃಹತ್ತಾಗಿ ಬೆಳ್ಕೊಂಡಿರ್ತಕ್ಕಂಥದ್ದು ಮತ್ತು ತುಂಬೆ ಹೂವಿನ ಗಿಡ ಮತ್ತು ಮಲ್ಲಿಗೆ ಹೂವಿನ ಗಿಡವನ್ನು ಕೂಡ ಅಲ್ಲಿ ನೋಡ್ಬೋದು. ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನದ ಮುಂಭಾಗದ ನೋಟ, ಹೂವಿನ ಅಲಂಕಾರ ಮಾಡಿರ್ತಕ್ಕಂಥದ್ದು, ಸೀಲಿಂಗಿಗೆ ಕೂಡ ಅಲಂಕಾರ ಮಾಡಿರ್ತಕ್ಕಂಥದ್ದು, ಎಡಬಲಗಳಲ್ಲಿ ದ್ವಾರಪಾಲಕಿಯರ ಚಿತ್ರಕ್ಕೆ ಕೂಡ ಹೂವಿನ ಅಲಂಕಾರವನ್ನು ಕೂಡ ಮಾಡಲಾಗಿದೆ. ಅತ್ಯಂತ ಅದ್ಭುತವಾಗಿ ಕಂಗೊಳ್ತಾ ಇರ್ತಕ್ಕಂಥ ದೇವಸ್ಥಾನದ ಮುಂಭಾಗದ ಒಂದು ನೋಟವನ್ನ ನೋಡ್ತಾ ಇದ್ದೀರಾ. ಅತ್ಯಾಕರ್ಷಕವಾಗಿ ಹೂವಿನ ಅಲಂಕಾರ ಮಾಡಿರ್ತಕ್ಕಂಥ ಬಲ ಮತ್ತು ಎಡಭಾಗಗಳ ದ್ವಾರಪಾಲಕಿಯರ ಫೋಟೋವನ್ನ, ವಿಗ್ರಹವನ್ನ ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ಸುಂದರವಾಗಿರ್ತಕ್ಕಂಥ ಹೊರನೋಟ ಮತ್ತು ಎರಡು ಕಡೆ ಇರ್ತಕ್ಕಂಥ ಈ ಒಂದು ದ್ವಾರಪಾಲಕಿಯರ ಒಂದು ಪುತ್ಥಳಿ ನೋಡೋದಕ್ಕೆ ಒಂದು ಚೆನ್ನಾಗಿದೆ, ತುಂಬಾ ಅತ್ಯಾಕರ್ಷಕವಾಗಿ ಕಾಣ್ತಾ ಇದೆ. ಹಸಿರು ಸೀರೆ ಇಟ್ಟಿರತಕ್ಕಂಥ ದ್ವಾರಪಾಲಕಿಯ ಒಂದು ಪುತ್ಥಳಿಯನ್ನು ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಅದ್ಭುತವಾಗಿ ಕಾಣ್ತಾ ಇರತಕ್ಕಂಥ ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನದ ಹೊರಾಂಗಣ ನೋಟ. ಈಗ ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಿಗೆ, ದೇ ಮಹಾಲಕ್ಷ್ಮಿ ಮತ್ತು ಕಾಳಮ್ಮ ದೇವಿಗೆ ಮತ್ತು ಚಾಮುಂಡೇಶ್ವರಿ ದೇವಿಗೆ ಮಕ್ಕಳ ಆಟಕ್ಕೆ ಬುಗುರಿ ಬುಗುರಿ ಮತ್ತು ದಾರವನ್ನ ಇವತ್ತು ದೇವಿಗೆ ಅಲಂಕಾರಕ್ಕಾಗಿ ಉಪಯೋಗಿಸಲಾಗಿದೆ. ತಾವು ನೋಡ್ತಾ ಇದ್ದೀರಾ, ಬಣ್ಣ ಬಣ್ಣದ ಬುಗುರಿಗಳನ್ನ, ಪ್ಲಾಸ್ಟಿಕ್ ಬುಗುರಿಗಳನ್ನ ಇಲ್ಲಿ ಮತ್ತು ಮರದ ಬುಗುರಿಗಳನ್ನ ಇಲ್ಲಿ ದೇವಿಗೆ ಅಲಂಕಾರ ಮಾಡಿರ್ತಕ್ಕಂಥ ದೃಶ್ಯವನ್ನು ಈಗ ನೋಡ್ತಾ ಇದ್ರೆ ಎರಡು ಕಣ್ಣು ಸಾಲದು. ಈ ದೇವಿಗೆ ಪ್ರತಿ ವರ್ಷ ಅಂದ್ರೆ ಈ ದೇವಸ್ಥಾನ ಪ್ರಾರಂಭವಾಗಿ ಮೂವತ್ನಾಲ್ಕು ವರ್ಷ ಆಗಿದೆ. ಪ್ರತಿ ಆಷಾಢ ಶುಕ್ರವಾರದಿಂದ ವಿಶೇಷವಾಗಿರ್ತಕ್ಕಂಥ ಅಲಂಕಾರವನ್ನು ಪ್ರತಿ ನಾಲ್ಕು ವಾರ ಕೂಡ ಮಾಡಲಾಗತ್ತೆ. ಯಾವ ವರ್ಷನೂ ಕೂಡ ಯಾವುದೇ ರೀತಿ ಅಲಂಕಾರ ರಿಪೀಟ್ ಆಗಿರತಕ್ಕಂಥದ್ದಿಲ್ಲ. ನೋಡಿ, ಮರದ ಬುಗುರಿ ಮತ್ತು ಪ್ಲಾಸ್ಟಿಕ್ಕಿನ ಬುಗುರಿಯನ್ನ ದೇವಿಯ ಸುತ್ತ ವರ್ತುಲಾಕಾರವಾಗಿ ಅಲಂಕಾರ ಮಾಡಿರ್ತಕ್ಕಂಥದ್ದು. ಹಸಿರು, ಹಳದಿ, ಕೆಂಪು ಬಣ್ಣದ ಪ್ಲಾಸ್ಟಿಕ್ ಬುಗುರಿ ಮತ್ತು ಮರದ ಬುಗುರಿಗಳನ್ನು ಕೂಡ ಇಲ್ಲಿ ದೇವಿಗೆ ಅಲಂಕಾರ ಮಾಡಿರ್ತಕ್ಕಂಥ ದೃಶ್ಯವನ್ನ ತಾವು ನೋಡ್ತಾ ಇದ್ದಾರೆ. ಸುತ್ತಲೂ ಕೂಡ ನಾಲ್ಕು ಪಾವಟಿಕೆಗಳನ್ನ ಮಾಡಿ ಅದರ ಮೇಲೆ ಬಣ್ಣ ಬಣ್ಣದ ಬುಗುರಿಗಳನ್ನ ಸುತ್ತಲೂ ಕೂಡ ನಿಲ್ಸಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಿ. ಅತ್ಯಂತ ಸುಂದರವಾಗಿ ಜೋಡಿಸಿರ್ತಕ್ಕಂಥ ಕಲಾತ್ಮಕವಾದ ಕಲೆ ಇದು. ಈ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರ್ತಕ್ಕಂಥ ಶ್ರೀ ವೆಂಕಟೇಶ್ ಭಟ್ ಅವರು ತುಂಬಾ ಮುತುವರ್ಜಿ ವಹಿಸಿ ಪ್ರತಿ ವಾರವೂ ಕೂಡ ಒಂದೊಂದು ವಿಶೇಷವಾಗಿರ್ತಕ್ಕಂಥ ಅಲಂಕಾರವನ್ನು ಮಹಾಲಕ್ಷ್ಮಿಗೆ, ಕಾಳಮ್ಮ ದೇವಿಗೆ ಮತ್ತು ಚಾಮುಂಡೇಶ್ವರಿಗೆ ಮಾಡ್ತಾ ಇರ್ತಕ್ಕಂಥದ್ದು ತುಂಬಾ ಸಂತೋಷಕರ ವಿಚಾರವಾಗಿದೆ. ಅವರು ತುಂಬಾ ಆಸಕ್ತಿಯಿಂದ, ಶ್ರದ್ಧೆಯಿಂದ ದೇವಿಯ ಎಲ್ಲ ಉತ್ಸವ ಕೂಡ ಅವರು ನೆರವೇರ್ತಾರೆ ಮತ್ತು ಎಲ್ಲ ರೀತಿಯ ಅಲಂಕಾರಗಳನ್ನು ಮಾಡ್ತಾರೆ. ಅವರ ಒಂದು ಶ್ರಮಕ್ಕೆ ಎಷ್ಟು ನಾವು ಕೊಂಡಾಡಿದರೂ ಸಾಲದು, ಅಷ್ಟು ಶ್ರಮದಿಂದ ಅವರು ಕೆಲಸ ಮಾಡ್ತಾರೆ. ಇಲ್ಲಿ ದೇವಸ್ಥಾನದಲ್ಲಿ ಎಲ್ಲ ರೀತಿಯ ಅಲಂಕಾರಗಳನ್ನು ದೇವಿಗೆ ಮಾಡಿ ದೇವಿಗೆ ಪ್ರಸನ್ನ ಸುಪ್ರ ಪ್ರಸನ್ನಗೊಳಿಸ್ತಾರೆ. ಆದ್ದರಿಂದ ದೇವಿ ವಿಶೇಷವಾದ ಮಂತ್ರಗಳಿಂದ, ಅಲಂಕಾರಗಳಿಂದ ದೇವಿಗೆ ಉಪಾಸನೆಯನ್ನು ಮಾಡ್ತಾರೆ. ಇದರಿಂದ ದೇವಿ ಸಂಪ್ರೀತಳಾಗಿ ಸಂಪ್ರೀತಳಾಗಿ ಭಕ್ತರ ಎಲ್ಲ ಕೋರಿಕೆಗಳನ್ನು ಪೂರೈಸುವಂತಹ ಒಂದು ಮನಸ್ಸನ್ನ ಮಾಡ್ತಾಳೆ. ನೋಡಿ, ಇಲ್ಲಿ ದೇವಿಯ ಒಂದು ಶ್ರೀಚಕ್ರಕ್ಕೆ, ಉತ್ಸವ ಮೂರ್ತಿಗೆ ವಿಶೇಷವಾದ ಕಿರೀಟ ಧಾರಣೆ ಮಾಡಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ ಈಗ.
ಭವಾದಿರಜಮನಾದ ಆಯುಷ್ಯಮಗ್ರಂ ಭವೇದಂ ಬಲಮತ್ವತೇಜಃ ಉಪವೀತಾರ್ಥಂ ಪುಷ್ಪಾಣಿ ಸಮರ್ಪಯಾಮಿ. ಗಂಧದ್ವಾರಾಂ ದುರಾಧರ್ಷಾಂ ನಿತ್ಯಪುಷ್ಟಾಂಗರೀಷಣೀಂ ಈಶ್ವರೀಕಂ ಸರ್ವಭೂತಾನಾಂ ತಾಮಿಹೋಪಕ್ವಯೇ ಶ್ರಿಯಂ ದಿವ್ಯಪರಿಮಳಗಂಧಾನ್ ಧಾರಯಾಮಿ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಮಾಲ್ಯಾದೇತಿ ಸುಗಂಧೇನಿ ಮಾಲಿತ್ಯಾದೀನಿ ಚ ಪ್ರಭೋ ಮಯಾ ಕೃತಾನಿ ಭೋಜಾರ್ಥಂ ಪುಷ್ಪಾಣಿ ಪರಿಗೃಹ್ಯತಾಂ. ಪುಷ್ಪಮಾಲಿಕಾಂ ಸಮರ್ಪಯಾಮಿ. ನಥನಾಮ ಪೂಜಾಂ ಕರಿಷ್ಯೆ. ಓಂ ರಾಮ್ಯೇ ನಮಃ, ಮಾಹೇಂದ್ರವ್ಯೇ ನಮಃ, ಕೌಮಾರ್ಯೇ ನಮಃ, ವೈಷ್ಣವ್ಯೇ ನಮಃ, ವಾರಾಂಗ್ಯೇ ನಮಃ, ಇಂದ್ರಾಣ್ಯೇ ನಮಃ, ನಾರಸಿಂಹೇ ನಮಃ, ಚಾಮುಂಡಾಂಬಾಯ ನಮಃ, ಸಪ್ತಮಾತೃಕಾಯೇ ನಮಃ. ನಾಮಪೂಜಾಂ ಸಮರ್ಪಯಾಮಿ. ಸರ್ವೇಷಾಂ ಆಸ್ತಿಕಭಕ್ತಮಹಾಜನಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಅಭಯಾಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾಚತುರ್ವಿಧ ಫಲಪುರುಷಾರ್ಥಸಿದ್ಧ್ಯರ್ಥಂ ಮಹಾಕಾಳಿ ಮಹಾಲಕ್ಷ್ಮೀ ಮಹಾಸರಸ್ವತಿ ಸ್ವರೂಪಿಣಿ ಲಲಿತಾಂಬಿಕಾ ದೇವತಾ ಪ್ರೀತ್ಯರ್ಥಂ ತ್ರಿಶತಿ ನಾಮ ಪೂಜಾಂ ಕರಿಷ್ಯೆ. ಓಂ ಐಂ ಹ್ರೀಂ ಶ್ರೀಂ ಓಂ ಕಕಾರೂಪಾಯ ನಮಃ, ಕಲ್ಯಾಣ್ಯೇ ನಮಃ, ಕಲ್ಯಾಣ ಗುಣಶಾಲಿನ್ಯೇ ನಮಃ, ಕಲ್ಯಾಣ ಶೈಲನಿಲಯಾಯ ನಮಃ, ಕಮನೀಯಾಯ ನಮಃ, ಕಲಾವತ್ಯೇ ನಮಃ, ಕಮಲಾಕ್ಷೇ ನಮಃ, ಕಲ್ಮಷಸ್ಥೇ ನಮಃ, ಕರುಣಾಮೃತಸಾಗರಾಯ ನಮಃ, ಕದಂಬಕಾಂತಾಮಾತಾಯ ನಮಃ, ಕದಂಬಕುಸುಮಪ್ರಿಯಾಯ ನಮಃ, ಗಂಧರ್ವವಿದ್ಯಾಯ ನಮಃ, ಗಂಧರ್ವಜನಕಾಮಾಂಗವೀಕ್ಷಣಾಯ ನಮಃ, ಕರ್ಪೂರವೀತಿ ಸೌರಭ್ಯಕಲ್ಲೋಲಿತ ಮುಕುಪ್ಸಟಾಯ ನಮಃ, ಕರಿಲೋಚನಾಯ ನಮಃ, ಕಂಜಲೋಚನಾಯ ನಮಃ, ಕಮಲವಿಗ್ರಹಾಯ ನಮಃ, ಸರ್ವಾಂಶಾಂತಿನ್ಯೇ ನಮಃ, ಗಾರಯಿತ್ರೇ ನಮಃ, ಧರ್ಮಫಲಪ್ರದಾಯ ನಮಃ, ಏಕಾದರೂಪಾಯ ನಮಃ, ಏಕಾಕ್ಷರ್ಯೇ ನಮಃ, ಏಕಾನೇಕಿಲಕರ್ತೆ ನಮಃ, ಏತತ್ತದಿತ್ತರಿದ್ದೇಷಾಯ ನಮಃ, ಏಕಾನಂದಾಜಿತಾಕೃತೆ ನಮಃ, ಏವಂ ನಿತ್ಯಾಗಮಾಬೋಧ್ಯಾಯ ನಮಃ, ಏಕಭಕ್ತಮಯುತಾಯ ನಮಃ, ಏಕನಾಯ ನಮಃ, ಏಲಾಂ ಸುಗಂಧಿಜ್ವಲಾಯ ನಮಃ, ಏಕೂಲವಿನಾಶಿನ್ಯೇ ಏಕಾದಭಕ್ತಸಾಂತಾಯ ನಮಃ, ಏಕಾಂತಲೋಹಿತಾಯ ನಮಃ, ಏಧಮಾನಪ್ರಭಾಯ ನಮಃ, ಏಕದದೇವ ಜಗದೇಶ್ವರ್ಯೇ ನಮಃ, ಏಕವೀರಾಜ ಸಂಸೇವ್ಯಾಯ ನಮಃ, ಏಕಪ್ರಭಾವಜಾತಕೇ ನಮಃ, ಏಕಾರೂಪಿಣ್ಯೇ ನಮಃ, ಕ್ಷತ್ರೇ ನಮಃ, ಏಕ್ಷದಾದಪದಾಯನೇ ನಮಃ, ಏತ್ರಿಕತ್ಯವಿನಿತ್ಯೇಚ್ಛಾಯ ನಮಃ, ಈಶ್ವರತ್ವೈದಾಯನೇ ನಮಃ, ಈಶಾನಾದಿ ಬ್ರಹ್ಮಮಯ್ಯೇ ನಮಃ, ತ್ರಿಧರ್ಮಾईಶ್ವರಾರ್ಧಾಂಗರೀರಾಯ ನಮಃ, ಈಶಾದಿದೇವತಾ ನಮಃ, ಈಶ್ವರವೇಗಣೇ ನಮಃ, ಈತವಾದಾ ವಿನಾಶಿನ್ಯೇ ನಮಃ, ಯಃ ವಿರಹಿತಾಯ ನಮಃ, ಯಶಶಕ್ತೇ ನಮಃ, ಯಶಸ್ವಿತಾಯ ನಮಃ, ಪ್ರಕಾರೋಪ.
नमः नमः लक्ष्मीवाणीरधर्मराजिन्ये नमः ललनारोपा नमः लसद्धार्मपाटला नमः ललन्तिकात्मनामं ललाटनेराजिता नमः लक्ष्मणोदरदिव्याङ्गे नमः लक्ष्यकोट्यानायका नमः लक्ष्यार्था नमः लक्ष्मणागम्या नमः लब्धकामा नमः लतातरवे नमः ललामलाजा नमः लम्बमक्कधा नमः लम्बोदप्रसवे नमः लभ्या नमः लज्जान्या नमः लभ्यदा नमः ह्रीङ्काररूपा नमः ह्रीङ्कारया नमः ह्रीङ्परप्रदा नमः ह्रीङ्कारबीजा नमः ह्रीङ्कारशीला नमः ह्रीमदाराध्या नमः ह्रीङ्गर्भा नमः ह्रीमदामदा नमः ह्रीङ्कारवाच्या नमः ह्रीङ्कारभोज्या नमः ह्रीङ्कारपेटिका नमः ह्रीङ्कारवेद्या नमः ह्रीङ्कारचक्रे नमः ह्रिये नमः ह्रीं हिरण्ये मकारूपा नमः रतरस्पोचिता नमः हरिणेश्वरा नमः हरिप्रिया नमः राराध्या नमः हरिब्रह्मेन्द्र देवता नमः यारूढा देवताङ्गरे नमः हयमेध समर्चिता नमः यक्षवाहनानां सवाहनां नमः तदार्वान् नमः निर्माणदष्ट्वा देवता नमः हस्तिकुम्भोतङ्गपदान् नमः सत्यवराङ्गरान् नमः हरिद्राकुङ्कुमादित्यान् नमः हर्यश्वातपराधीर्नमः हरिकेशके नमः आदिविद्यान् नमः राजवान् नमः तवान् नमः सर्वज्ञान् नमः सर्वेश्वे नमः सर्वमङ्गलान् नमः सर्वकर्त्रे नमः सर्वभर्त्रे सर्वाङ्गसुन्दर्ये नमः सर्वगता नमः सर्वाभगुणवचिता नमः सर्वाभरणभूषिता नमः सकारार्थाय नमः कालहन्ते नमः कामेश्वे नमः कामितार्थदा नमः कामसञ्जीविन्ये नमः कल्याण नमः कठिनान्तरमण्डला नमः सर्वभौर्वे नमः कलानाथमुखे नमः कचजितामदा नमः गजात्मङ्गलङ्काय नमः कान्ताय नमः कान्तिधौतजभावले नमः कलालापाय नमः कम्बकण्ठे नमः करनिन्दितपवल्लभाय नमः कल्पवल्लेरुलाय नमः कस्तूरीगोज्ज्वलाय नमः अकारात्ता मां धृते नमः हटकापणोज्ज्वलाय नमः हराहरि लोभोगाय नमः शिन्ने नमः हल्यवर्जिताय नमः समाराध्याय नमः दात्यारहदाय नमः चम्पकाय नमः विर्भवते नमः तदन्तमदावहाय नमः हल्ले जलान्तमांसमन्त्रार्थरूपिण्ये नमः दानोपादानधर्मज्ञाय नमः हर्षिण्ये नमः रजोदरे नमः होहोपुत्राय नमः निवृद्धि विवर्जिताय नमः हयङ्गवेन हृदयाय नमः हरिगोवरुणाम्बिकामामृकारार्थाय नमः हृदा भौजाय नमः हरियत्यत्युद्भवेश्वर्ये नमः रात्र्या दर्शनसन्तुष्टाय नमः लाभालाभ विवर्जिताय नमः रङ्गेतराङ्गाय नमः लावण्यशानके नमः लघुसिद्धिताय नमः लाक्षारसवर्णवाय नमः लक्ष्मणाग्रबोधाय नमः लभ्येतराय नमः लभ्यवक्तरवाय नमः लाङ्गराजाय नमः लक्ष्मणावरत्वदेवताय नमः लज्जासमराध्याय नमः लम्बनाय नमः लपुरेश्वरे नमः लब्धवाय नमः ह्रीमन्ते नमः ह्रीं दिगाम्बरे नमः ह्रीङ्कारपुण्डात्मिकाय नमः ह्रीङ्कार शशिचन्द्रिका नमः ह्रीङ्कार भौतिका नमः ह्रीङ्काराम्भोज्ज्वला नमः ह्रीङ्कार कन्दाम्बरिका नमः ह्रीङ्कार एकपरा नमः ह्रीङ्कारोज्जैनकेकिन्ये नमः ह्रीङ्कारण्ये नमः ह्रीङ्काराबालवल्लभे नमः ह्रीङ्कार पञ्चशक्त्यै नमः ह्रीङ्काराङ्गनेत्रा नमः ह्रीङ्कार कन्दरासिंहे नमः ह्रीङ्काराम्भोजभृङ्गिका नमः ह्रीङ्कार समरोवाच्ये नमः ह्रीङ्कार नमः सकाराक्षाय नमः समरसाय नमः सकलागमसंसदाय नमः सर्ववेदान्ततात्पर्यभौमे नमः सदा सदाश्रियाय नमः सकलाय नमः सच्चिदानन्दरूपाय नमः साध्वे नमः सद्गतिदायिने नमः सरकादिपरिध्येयाय नमः सदाशिवकुटुम्बे नमः ರೂಪಾಯ ನಮಃ ಸಪ್ತರೂಪಾಯ ನಮಃ ಸಮಾಗಮ್ಯೇ ನಮಃ ಸರ್ವ ಪ್ರಪಂಚ ನಿರ್ಮಾತ್ರೆ ನಮಃ.
అది ముత్యాల మనిషి.
ಸಮಾನಾಧಿಕವಿಜಿತಾಯ ನಮಃ ಸರ್ವೋತ್ತಮಾಯ ನಮಃ ಸಂಘಹೀನಾಯ ನಮಃ ಸದ್ಗುಣಾಯ ನಮಃ ಜಗದೇಕತಾಯ ನಮಃ ಕಾರಣೇ ನಮಃ ಕಾವಿರೋಧಾಯ ನಮಃ ಕಾಮೇಶ್ವರ ಮನೋಹರಾಯ ನಮಃ ಕಾಮೇಶ್ವರನಾಢ್ಯೇ ನಮಃ ಕಾಮೇಶೋತ್ತಕವಾದಿನ್ನೇ ನಮಃ ಕಾಮೇಶ್ವರ ಲಿಂಗದಾಂಗೇ ನಮಃ ಕಾಮೇಶ್ವರ ಸುಖಪ್ರದಾಯ ನಮಃ ಕಾಮೇಶ್ವರ ಪ್ರಣಯ ನಮಃ ಕಾಮೇಶ್ವರ ನಮಃ ಕಾಮಿತೌಜ್ಯ ನಮಃ ಕಾಮೇಶ್ವರಪ್ರಿಯ ನಮಃ ಕಾಮೇಶ್ವರ ಬ್ರಹ್ಮವಿದ್ಯಾ ನಮಃ ಕಾಮೇಶ್ವರ ಮಹೇಶ್ವರಿ ನಮಃ ಕಾಮೇಶ್ವರಾಧರೇ ನಮಃ ಕಾಮೇಶ್ವರ ಮಹೇಶ್ವರಿ ನಮಃ ಕಾಮೇಶ್ವರೇ ನಮಃ ಕಾಮಕೋಟಿರ್ಯ ನಮಃ ಕಾಂಕ್ಷಿತಾದುದ ನಮಃ ಕಾರುಣ್ಯೇ ನಮಃ ಲಬ್ಧರೂಪಾಯ ನಮಃ ಲಬ್ಧಧೇ ನಮಃ ಲಬ್ಧವಾಂಛಿತಾ ನಮಃ ಲಬ್ಧಪಾಪ ಮನೋದೂರ ನಮಃ ಲಬ್ಧಾಹಂಕಾರೂಪ ನಮಃ ಲಬ್ಧಶಕ್ತೇ ನಮಃ ಲಬ್ಧದೇಹ ನಮಃ ಲಬ್ಧೈಶ್ವರ್ಯ ಸಮೃದ್ಧೇ ನಮಃ ಲಬ್ಧವೃದ್ಧೇ ನಮಃ ಲಬ್ಧಲೀಲಾಯ ನಮಃ ಲಬ್ಧಯೌವನಶಾಲಿನ್ಯೇ ನಮಃ ಲಬ್ಧಸೌಗಾಂಗಸುಂದರ್ಯ ನಮಃ ಲಬ್ಧವಿಭ್ರಮಾಯ ನಮಃ ಲಬ್ಧರಾಗಾಯ ನಮಃ ಲಬ್ಧಮೋಹಾಯ ನಮಃ ಲಬ್ಧನಾನಾಗಮಚಿತ್ತೇ ನಮಃ ಲಬ್ಧಸುಖಾಯ ನಮಃ ಲಬ್ಧಹರ್ಷಾಭೂತಾಯ ನಮಃ ಹ್ರೀಂಕಾರಮೂರ್ತೆ ನಮಃ ಹ್ರೀಂಕಾರಸ್ತೋದಶೃಂಗಕಪೋದಿನಾಯ ನಮಃ ಹ್ರೀಂಕಾರಸಿದ್ಧಾಂತೆ ನಮಃ ಹ್ರೀಂಕಾರಕಮಲೇಂದ್ರಾಯ ನಮಃ ಹ್ರೀಂಕಾರಮಣಿದೀಪಾಂಶಯೇ ನಮಃ ಹ್ರೀಂಕಾರದರ್ಶಾರ್ಕಾಯ ನಮಃ ಹ್ರೀಂಕಾರಪೇಟಕಮನೇ ನಮಃ ಹ್ರೀಂಕಾರಾದರ್ಶಮಿತಾಯ ನಮಃ ಹ್ರೀಂಕಾರಕೋಶಾದೃತಾಯ ನಮಃ ಹ್ರೀಂಕಾರಸ್ಥಾನನರ್ತಕೇ ನಮಃ ಹ್ರೀಂಕಾರಶಕ್ತಿರಾಮುಕ್ತಾಮಣೇ ನಮಃ ಹ್ರೀಂಕಾರಬೋಧಿತಾಯ ನಮಃ ಹ್ರೀಂಕಾರಮಯಸೌವರ್ಣಸ್ತಂಭ ವಿದ್ರುಮಪುತ್ರಿಕಾ ನಮಃ ಹ್ರೀಂಕಾರವೇದೋಪನಿಷದೇ ನಮಃ ಹ್ರೀಂಕಾರಾರ್ಧದಕ್ಷಿಣಾ ನಮಃ ಹ್ರೀಂಕಾರಾನಂದನಾರಾಮನವಕಲ್ಪಕವಲರೇ ನಮಃ ಹ್ರೀಂಕಾರ ಹೇಮೋದ್ಗಂಗಾಯ ನಮಃ ಹ್ರೀಂಕಾರಕೋತ್ತಮಾಯ ನಮಃ ಹ್ರೀಂಕಾರ ಮಂತ್ರಸರ್ವಸ್ವಾಯ ನಮಃ ಹ್ರೀಂಕಾರವರಸೌಖ್ಯದಾಯೈ ನಮಃ. ಓಂ ಐಂ ಹ್ರೀಂ ಶ್ರೀಂ ಶ್ರೀಮದ್ ರಾಜರಾಜೇಶ್ವರಿ ನಮಃ. ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪಿಣಿ ಲಲಿತಾಂಬಿಕಾಯೈ ನಮಃ. ತ್ರಿಶತನಾಮ ಪೂಜಾಂ ಸಮರ್ಪಯಾಮಿ. ನಾನಾವಿಧ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ಧೂಪಂ. ಓಂ भवति। द्वादशमासाक्षरः संवत्सरमेवावरुन्धे मौल्ये भवति। ऊर्ध्वैमुञ्जाः ऊर्जमेवावरुन्धे चित्रानक्षत्रं भवति। चित्रं वा एतद्बर्ह यस्वमेधस्समृद्धैः। एकादशदशत आरभ्यन्ते एकादशाक्षरा त्रिष्टुभो वैष्णवः पशवः पशूनेवावरुन्धे वैश्वदेवो वा अश्वः नानादेवत्या पशवो भवन्ति। अश्वस्य सर्वत्वाय नानारूपा भवन्ति। तस्मान्नानारूपा पशवः गोरूपा भवन्ति। तस्मात् गोरूपा पशवः।
नामानि कृत्वा
परिमळ पत्रपुष्पाणि समर्पयामि, रक्षां धारयामि। ॐ त्वा वायवत्तो वायवस्य देवो वः सविता प्रार्पयत श्रेष्ठतमाय कर्मण आप्यायध्वं देवभागमूर्जस्व देवयस्व प्रजापतिरणमीव
प्रार्पयत श्रेष्ठतमाय कर्मण आप्यायध्वमग्नया देवभागमूर्जस्व वयस्वते प्रजापतिर्नमीव अयक्ष्मामावस्तेन ईहतमाभयगुं
सो रुद्रस्य हेतुः परिपूर्णश्च ध्रुवा अस्मिन् गोपदोऽस्यादपत्नीर्यजमानस्य पशून् पाहि अग्न आयाहि वीतये गृणानो हव्यदातये शन्नो देवीरभिष्टय आपो भवन्तु पीतये संयोरभिस्रवन्तु नः।
ಐದಾರೆ ಉಂಡಿಗೆ ಹಾಕ್ಬಿಡು, ಉಂಡಿಗೆ ಹಾಕ್ಬಿಡು.
शीक्षां व्याख्यास्यामः। वर्णस्वरः मात्राबलं रामसन्तानादत्यां समरासन्ति भवन्तो महान्तो न गृह्णन्तु।
रामसन्तान
ಗಂಗಮ್ಮ,
तथास्तु
अनेनाषाढशुक्रवार पूजा महोत्सवेन भगवती सर्वात्मिका सर्वं महाकाली महालक्ष्मी महासरस्वती स्वरूपिणी दुर्गा परमेश्वर राजराजेश्वरि सुप्रीता सुप्रसन्ना वरदा भूत्वा तत्पद्राष्ट्रबालकानां भगवद्भक्तानां क्षेमस्थैर्यविजयवीर्यावय आयुरारोग्य ऐश्वर्यावृद्ध्यप्रदो भूयासुरज भवन्तो महान्तो न गृह्णन्तो।
ಬಾಲಸುಬ್ರಹ್ಮಣಿ, ಮಗ ನಕ್ಷತ್ರ, ಮುರುಗನ್, ಗೀತಾ, ಮಧು. ನಂದೊಂದು ಯಶೋದಮ್ಮ, ಯಶೋದಮ್ಮ, ಲಕ್ಷ್ಮಣ, ನಾಗರಾಜು,
तथास्तु
अस्य भक्तमहाजनाः निरोगाः निरसूयाः निरपद्रवाः नित्यसन्तोषपरिपूर्ण आयुरारोग्य सुखसत्सन्तान समृद्ध्य भूयासुरज भवन्तो महान्तो न गृह्णन्तो।
ತನ್ಮಯಿ. ಕೊಡಮ್ಮ.
तथास्तु तथास्तु।
सर्वे जनाः सुखिनो भवन्तु। समस्तसन्मङ्गल।
ಮಂಗಳಾನಿ ಭವಂತು. ಪರ್ಯಾಪ್ತ್ಯ
ಅನಂತರಾಯಾಯ ಸರ್ವಸ್ತೋಮೋದಿರಾತ್ರ ಉತ್ತಮಮಹರ್ಭವತಿ ಸರ್ವಸ್ಯ ಜಯ ಸರ್ವಸ್ಯ ಜಿತ್ಯೇ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ.
ರಾಜಾಧಿರಾಜಾಯ ಪ್ರಜಾಧಿರಾಯಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ತಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಯೋ ವೇದಾದೌ ಸ್ವರಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರತಿಷ್ಠಿತಸ್ಯ ಪೌರಸ್ಯ ಮಹೇಶ್ವರಃ. ವೇದೋಕ್ತಮಂತ್ರಪುಷ್ಪಂ ಸಮರ್ಪಯಾಮಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಪದೇ ಪದೇ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಮಹೇಶ್ವರ. ಜಾಗ.